ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಗವದ್ಗೀತ ಕಥಾಮೃತ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿವಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾಂ ಅನ್ಯಶ್ಚ ಹಸ್ತಚರಣಸ್ತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹಿಂದಿನ ಸಂಚಿಕೆಯಲ್ಲಿ ನಾವು ಭಗವಂತ ಶ್ರೀಕೃಷ್ಣ ತಾನು ತನ್ನ ಅಂತ್ಯಕಾಲದಲ್ಲಿ ಪ್ರಭಾಸ ಕ್ಷೇತ್ರದಲ್ಲಿ ಉದ್ಧವನನ್ನು ಕರೆದು ಹೇಳ್ತಾನೆ, ಅಪ್ಪ ನೀನು ಇಲ್ಲಿಂದ ಬದರಿ ಕ್ಷೇತ್ರಕ್ಕೆ ಹೋಗು, ಅಲ್ಲಿ ಭಾಗವತದಲ್ಲಿರತಕ್ಕಂತಹ ಭಕ್ತಿಜ್ಞಾನ ವೈರಾಗ್ಯದ ವಿಚಾರವನ್ನು ನೀನು ಅಲ್ಲಿ ಪ್ರಸಾರ ಮಾಡು. ಎಲ್ಲ ಯದುಕುಲದವರೆಲ್ಲರೂ ಹೊಡೆದಾಡಿ ಸಂಹಾರವಾಗಿ ಭೂಭಾರವನ್ನು ಇಳಿಸಿದ ನನ್ನ ಕೆಲಸವಾಯಿತು. ಈಗ ಇನ್ನು 7 ದಿವಸಗಳಲ್ಲಿ ದ್ವಾರಕೆ ಕೂಡ ಮುಳುಗಿ ಹೋಗುತ್ತೆ, ಹಾಗಾಗಿ ನೀನು ಇಲ್ಲಿಂದ ಹೊರಡು ಅಂತ ಹೇಳಿದಾಗ ನಾನು ನಿನ್ನನ್ನು ಬಿಟ್ಟು ಇರಲಾರೆ. ಬರತಕ್ಕಂತಹ ಕಾಲ ಕೂಡ ಕಲಿಗಾಲವಾಗಿದೆ. ದ್ವಾಪರದಲ್ಲೇನೋ ನೀನು ಭೂಮಿಯ ಭಾರವನ್ನು ಇಳಿಸಿದೆ, ದುಷ್ಟರನ್ನು ಸಂಹಾರ ಮಾಡಿದೆ, ಶಿಷ್ಟರನ್ನು ಕಾಪಾಡಿದೆ. ಆದರೆ ನಿನ್ನ ಉಪಸ್ಥಿತಿ ಇಲ್ಲದೆ ಇರತಕ್ಕಂತಹ ಈ ಕಲಿಕಾಲ ಅತಿ ಕ್ರೂರವಾದದ್ದು, ಒಳ್ಳೆಯವರನ್ನು ಕೆಟ್ಟವರನ್ನಾಗಿ ಮಾಡತಕ್ಕಂತಹ ಕಾಲ ಇದು. ಅಂತಹ ಘೋರವಾದ ಕಲಿಗಾಲದಲ್ಲಿ ನಿನ್ನನ್ನು ಬಿಟ್ಟು ಬೇರೆ ಯಾರು ಕಾಪಾಡಬಲ್ಲರು ಅಂತ ಹೇಳಿ ಕೇಳಿದಾಗ ಅವನು ಹೇಳ್ತಾನೆ, ನಾನು ಶ್ರೀಮದ್ ಭಾಗವತದ ಒಂದೊಂದು ಅಕ್ಷರದಲ್ಲಿಯೂ ಇದ್ದೇನೆ, ಹಾಗಾಗಿ ನೀನು ಯೋಚಿಸಬೇಡ, ಈ ಭಾಗವತವನ್ನು ತೆಗೆದುಕೊಂಡು ಹೋಗು ಅಂತ ಹೇಳಿ ಅವನು ತನ್ನನ್ನೇ ತಾನು ಮರೆಸಿಕೊಂಡು ತಿರೋದಾಯ ಪ್ರವಿಶ್ರೋಯಂ ಶ್ರೀಮದ್ ಭಾಗವತಾರ್ಣವಂ, ತನ್ನನ್ನೇ ತಾನು ಮರೆಸಿಕೊಂಡು ಭಾಗವತದಲ್ಲಿ ತಾನು ಸೇರಿಕೊಂಡ ಅಂತ ಹೇಳಿ ಹೇಳ್ತಾನೆ. ಇಂತಹ ಈ ಭಾಗವತದಲ್ಲಿ ಬಹಳ ಅದ್ಭುತವಾದಂತಹ ಕಥೆಗಳಿದ್ದಾವೆ, ಭಕ್ತಿ ಜ್ಞಾನ ಪ್ರಧಾನವಾದಂತಹ ಕಥೆಗಳು ಬೇಕಾದಷ್ಟಿದೆ. ಉದಾಹರಣೆಗೆ ರಂತಿದೇವ ಅನ್ನತಕ್ಕಂತಹ ಒಬ್ಬ ರಾಜ ಇದ್ದ.
ಅವನು ಪ್ರತಿನಿತ್ಯ ದಾನ ಧರ್ಮಾದಿಗಳನ್ನು ಮಾಡಿ ಯಾಗಯಜ್ಞಾದಿಗಳನ್ನು ಮಾಡತಕ್ಕಂತಹವನು. ಎಂತಹ ಪರಮ ಭಕ್ತ ಅಂತಂದರೆ ಬಂದಿರತಕ್ಕಂತಹವರೆಲ್ಲರನ್ನೂ ಕೂಡ ಸಂತೃಪ್ತಿಪಡಿಸಿ ಕಳಿಸ್ತಕ್ಕಂತಹವನು. ಅವನು ಈ ದಾನ ಧರ್ಮಾದಿಗಳನ್ನು ಮಾಡಬೇಕಾದರೆ ಅವನ ಅರಮನೆಯ ಮುಂಭಾಗದಲ್ಲಿ ನಾಯಿಗಳು ಹಿಂಡು ಹಿಂಡಾಗಿ ಬಂದು ನಿಲ್ತಾ ಇದ್ವಂತೆ. ಆ ರೀತಿ ಹಿಂಡು ಹಿಂಡಾಗಿ ಬಂದಂತಹ ನಾಯಿಗಳಿಗೂ ಕೂಡ ಎಲ್ಲ ಬ್ರಾಹ್ಮಣರಿಗೂ ಮತ್ತೆ ದಾನ ಕೊಡಬೇಕಾದಂತಹವರಿಗೆಲ್ಲರಿಗೂ ದಾನ ಧರ್ಮಗಳನ್ನು ಮಾಡಿ ನಂತರ ಉಳಿದ ಊಟಗಳನ್ನೆಲ್ಲವನ್ನೂ ಕೂಡ ಈ ನಾಯಿಗಳಿಗೂ ಬಡಿಸಿ ಅವರಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ ಇದ್ನಂತೆ ಆ ರಂತಿದೇವ. ಅಂತಹ ಪರಮಭಾಗವತ. ನಾವು ಭಗವದ್ಗೀತೆಯಲ್ಲಿ ಹಿಂದೆ ಹೇಳಿದ ಭಗವಂತ ಶ್ವನಿಚೈವ ಸ್ವಪಾಕೇನ ಪಂಡಿತ ಸಮದರ್ಶಿನಃ, ಎಲ್ಲರಲ್ಲಿಯೂ ಆ ಪರಮಾತ್ಮನಿದ್ದಾನೆ ಅನ್ನತಕ್ಕಂತಹ ಭಾವನೆ, ಆ ಜ್ಞಾನ ಮನುಷ್ಯನಿಗೆ ಬರುವವರೆಗೆ ಮನಸ್ಸು ಒಂದು ಸ್ಥಿಮಿತದಲ್ಲಿ ಇರುವುದಿಲ್ಲ. ಆ ಭಾವನೆ ಇದ್ದಂತಹ ಅಂತಹ ರಾಜ ಅವನು ಕೂಡ ಮೋಕ್ಷವನ್ನು ಹೊಂದಿದ. ಇಂತಹ ಅದ್ಭುತವಾದ ಮೋಕ್ಷಪ್ರದವಾದಂತಹ ಕಥೆಗಳು ಬೇಕಾದಷ್ಟು ಇದೆ. ಇಂತಹ ಕಥೆಗಳನ್ನು ಈ ಪುಸ್ತಕವನ್ನು ಬರೆಯತಕ್ಕಂತಹ ಸಮಯದಲ್ಲಿ, ಬರೆಯುವುದಕ್ಕೆ ಮುಂಚೆ ವ್ಯಾಸರು ಮಹಾಭಾರತದ ರಚನೆಯನ್ನು ಮಾಡಿದ ಮೇಲೆ ಬಹಳ ಖಿನ್ನರಾಗಿ ವ್ಯಾಕುಲರಾಗಿ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ತಾರಂತೆ. ಆ ಸಮಯದಲ್ಲಿ ನಾರದರು ಅಲ್ಲಿಗೆ ಬರ್ತಾರೆ. ಬಂದು ವ್ಯಾಸರನ್ನು ಕೇಳ್ತಾರಂತೆ, ಏನು ಬಹಳ ಖಿನ್ನರಾಗಿದ್ದೀರಲ್ಲ, ವ್ಯಾಕುಲತೆ ನಿಮ್ಮ ಮುಖದಲ್ಲಿ ಎದ್ದು ಕಾಣಿಸುತ್ತೆ, ನಿಮ್ಮ ಮುಖದಲ್ಲಿ ಸಂತೋಷವೇ ಕಾಣ್ತಾ ಇಲ್ವಲ್ಲ ಅಂತ ಹೇಳಿ ಪ್ರಶ್ನೆ ಕೇಳಿದಾಗ ವ್ಯಾಸರು ಹೇಳ್ತಾರೆ, ಎಂತಹ ಅದ್ಭುತವಾದ ಕಾವ್ಯ, ಮಹಾಭಾರತದಂತಹ ಅದ್ಭುತವಾದಂತಹ ಕಾವ್ಯವನ್ನು ರಚನೆ ಮಾಡಿದ ಮೇಲೂ ಕೂಡ ನನ್ನ ಮನಸ್ಸು ಯಾಕೆ ಖಿನ್ನವಾಗ್ತಾ ಇದೆ, ನನಗೆ ಅರ್ಥವಾಗ್ತಾ ಇಲ್ವಲ್ಲ ಅಂತ ಹೇಳಿ ಹೇಳ್ತಾರಂತೆ. ಹಾಗೆ ಹೇಳಿದ ಸಮಯದಲ್ಲಿ ನಾರದರು ಹೇಳ್ತಾರೆ, ಅಪ್ಪ, ನೀನು ಬರೆದಂತಹ ಕತೆ ಆ ದುಷ್ಟ ದುರ್ಯೋಧನ, ಕೌರವ 100 ಜನ ಅಣ್ಣ ತಮ್ಮಂದಿರ ಕತೆ, ಮೋಸ ವಂಚನೆಗಳ ಕತೆ, ಈ ಕಥೆಯನ್ನು ಬರೆದೆ. ಆದರೆ ಪರಮಾತ್ಮನಲ್ಲಿ ಜ್ಞಾನ ಭಕ್ತಿ ವೈರಾಗ್ಯಗಳು ಮೂಡತಕ್ಕಂತಹ ಆ ಕೃಷ್ಣ ಕಥೆಯನ್ನು ನೀನು ಬರೆದಿಲ್ಲ. ಹಾಗಾಗಿ ನೀನು ಭಕ್ತಿ ಸ್ವರೂಪವಾದಂತಹ ಶ್ರೀಕೃಷ್ಣನ ಕಥೆಯನ್ನು ಬರೀ, ಅದರಿಂದ ನಿನ್ನ ಮನಸ್ಸು ಪ್ರಫುಲ್ಲಿತವಾಗುತ್ತೆ ಅಂತ ಹೇಳಿ ನಾರದರ ಉಪದೇಶವನ್ನು ಮಾಡ್ತಾರೆ. ಅದಾದ ಮೇಲೆ ಅವರು ಈ ಶ್ರೀಮದ್ ಭಾಗವತವನ್ನೇ ರಚನೆಯನ್ನು ಮಾಡ್ತಾರಂತೆ. ಈ ಶ್ರೀಮದ್ ಭಾಗವತವನ್ನು ರಚನೆ ಮಾಡಬೇಕಾದರೆ ಮೊದಲನೆಯೇ ಶ್ಲೋಕದಲ್ಲಿಯೇ ಅವನು ಭಗವಂತನನ್ನು ಸಚ್ಚಿದಾನಂದ ಸ್ವರೂಪ, ಈಶ್ವರ ಘನ ಒಂದು ವಿಶೇಷವಾದಂತಹ ಶಕ್ತಿ ಅಂತ ಹೇಳಿ ಸಂಬೋಧನೆಯನ್ನು ಮಾಡ್ತಾರೆ. ಸಚ್ಚಿದಾನಂದ ರೂಪಾಯ ವಿಶ್ವೋತ್ಪತ್ತ್ಯಾದಿಹೇತವೇ ತಾಪತ್ರಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನಮಃ. ಆ ತಾಪತ್ರಯಗಳನ್ನು ಸಂಹಾರ ಮಾಡತಕ್ಕಂತಹ ಸಚ್ಚಿದಾನಂದ ಘರ ಸ್ವರೂಪನಾದಂತಹ ಶ್ರೀಕೃಷ್ಣನಿಗೆ ನಾವೆಲ್ಲರೂ ನಮಸ್ಕಾರವನ್ನು ಮಾಡ್ತೇವೆ ಅಂತ ಹೇಳಿ. ತಾಪತ್ರಯಗಳು ಹಿಂದೆ ಹೇಳಿದ್ವಿ ನಾವು, ಆಧ್ಯಾತ್ಮಿಕ, ಆದಿಭೌತಿಕ ಮತ್ತು ಆದಿದೈವಿಕ ಅಂತ ಹೇಳಿ. ಈ ಆಧ್ಯಾತ್ಮಿಕಗಳನ್ನು ನಾವು ಹೇಳಿದ್ವಿ ಆದಿವ್ಯಾಧಿಗಳು ಅಂತ ಹೇಳಿ. ಶರೀರದ ಸಂಭವವಾಗತಕ್ಕಂತಹದ್ದು, ಶರೀರ ಸಂಬಂಧಿಸಿದಂತಹ ರೂಪಗಳು ಇವುಗಳೆಲ್ಲ ಆದಿಭೌತಿಕ ಮತ್ತು ಆದಿದೈವಿಕ, ದೈವ ಪಿಶಾಚ ರೂಪಗಳು ಇವೆಲ್ಲ ಬರ್ತಕ್ಕಂತಹದ್ದು ಆದಿದೈವಿಕವಾದಂತಹವು. ಈ ಮೂರು ತಾಪತ್ರಯಗಳ ವಿನಾಶವನ್ನು, ಪಿಶಾಚಿಗಳಿಗೂ ಮೋಕ್ಷವನ್ನು ಕೊಡತಕ್ಕಂತಹ ಗ್ರಂಥ ಅದು ಮುಂದೆ ನಮಗೆ ಇಲ್ಲಿ ತಿಳಿತದೆ. ಇಲ್ಲಿ ಒಂದು ಪ್ರಕರಣ ಬರ್ತದೆ, ಗೋಕರ್ಣನ ವಿಚಾರ. ಆ ಗೋಕರ್ಣನ ವಿಚಾರ ಬಂದಾಗ ನಮಗೆ ಅದು ತಿಳಿತದೆ, ಯಾವ ಯಾವ ರೀತಿಯಲ್ಲಿ ಎಂತಹ ಕಟುಕರಿಗೂ ಕೂಡ ಮೋಕ್ಷವನ್ನು ಕೊಡತಕ್ಕಂತಹ ಒಂದು ಗ್ರಂಥ ಇದು, ಅದ್ಭುತವಾದದ್ದು ಅಂತ ತಿಳಿತದೆ. ಇಲ್ಲಿ ಆ ಶುಕಮಹಾಮುನಿಗಳು ಎಂತಹ ಶುಕಮಹಾಮುನಿಗಳು ಅಂದರೆ ಉಪನಯನವೇ ಆಗಿರಲಿಲ್ಲ. ಅಂತಹ ಸಮಯದಲ್ಲಿ ಅವರು ಹೊರಟು ಬಿಟ್ರು. ಸರ್ವಭೂತ ಸಮಭಾವ ಅವರಲ್ಲಿ ಹೇಳಿದ್ವಿ, ಶನಿಚೈವ ಸ್ವಪಾಕೇನ ಸ್ವಪಾಕೇಚ ಪಂಡಿತ ಸಮದರ್ಶಿನಃ, ಆ ರೀತಿ ಭಾವನೆ ಇದ್ದವರು. ಹಾಗಾಗಿ ಮನೆಯಿಂದ ಹೊರಟಾಗ ವೇದವ್ಯಾಸರು ಕೂಡ ಮಗನೇ ಮಗನೇ ಅಂತ ಕರೀತಾರಂತೆ. ಕರೆದರೂ ಕೂಡ ಹಿಂತಿರುಗಿ ನೋಡದೆ ಹೊರಟು ಹೋಗ್ಬಿಡ್ತಾರೆ. ಸಣ್ಣ ವಯಸ್ಸಿನಲ್ಲಿಯೇ ಮನೆಯನ್ನು ಬಿಟ್ಟು ಹೊರಟಂತಹವರು ಎಲ್ಲ ವೇದಶಾಸ್ತ್ರ ಪಂಡಿತರು ಮತ್ತು ಬ್ರಹ್ಮಜ್ಞಾನ ವಿಶಾರದರು. ಅವರು ಶುಕಮಹಾಮುನಿಗಳಿಗೂ ನಮಸ್ಕಾರವನ್ನು ಮಾಡ್ತಾ ನೈಮಿಷಾರಣ್ಯದಲ್ಲಿ ಈ ಸೂತ ಪುರಾಣಿಕರಿಗೆ ಶೌನಕರು ಬಂದು ನಮಸ್ಕಾರವನ್ನು ಮಾಡಿ ಕೇಳ್ತಾರಂತೆ. ನೈಮಿಷೇ ಸೂತಮಾಸೀನಂ ಅಭಿವಾದ್ಯ ಮಹಾಮತಿಂ ಕಥಾಮೃತ ರಸಾಸ್ವಾದ ಕುಶಲಃ ಶೌನುಕೋಬ್ರವೀತ್. ಕಥಾಮೃತ ರಸಾಸ್ವಾದ ಕುಶಲಃ, ಕಥಾಮೃತದ ರಸವನ್ನು ಅನುಭವಿಸಲು ಕುಶಲರಾದಂತಹ ಶೌನಕರು ಸೂತರಿಗೆ ನಮಸ್ಕರಿಸಿ ಅಭಿವಾದನೆಯನ್ನು ಮಾಡಿ ಪ್ರಶ್ನೆಯನ್ನು ಕೇಳ್ತಾರಂತೆ. ಏನಂತ ಅಂದರೆ, ಅಜ್ಞಾನಧ್ವಾಂತ ವಿಧ್ವಂಸ ಕೋಟಿ ಸೂರ್ಯ ಸಮಪ್ರಭಾ ಸೂತಾಖ್ಯಾಹಿ ಕಥಾಸಾರಂ ಮಮ ಕರ್ಣ ರಸಾಯನಂ. ನನ್ನ ಕಿವಿಗೆ ರಸಾಯನವಾಗತಕ್ಕಂತಹ ಆ ಕಥೆಗಳನ್ನು, ಕೃಷ್ಣನ ಕಥೆಯನ್ನು ನೀವು ಹೇಳಿ, ನೀವು ಎಂತಹವರು ಅಂದರೆ ಅಜ್ಞಾನಗಳನ್ನು ನಾಶ ಮಾಡತಕ್ಕಂತಹ ಕೋಟಿ ಸೂರ್ಯನ ಶಕ್ತಿ ಇರತಕ್ಕಂತಹ ನಿಮ್ಮ ಜ್ಞಾನ, ಆ ಜ್ಞಾನದಿಂದ ನಮಗೆ ಕೃಷ್ಣ ಕಥಾಮೃತವನ್ನು ಹೇಳಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಯಾತಕ್ಕೆ ಕೃಷ್ಣನ ಕಥೆಯನ್ನು ಕೇಳಿ ಅಂತ ಹೇಳಿದ್ರು ಅಂತ ಅಂದರೆ, ಎಲ್ಲ ದೇವತೆಗಳನ್ನು ತೃಪ್ತಿಪಡಿಸೋದಕ್ಕೆ ಆಗೋದಿಲ್ಲ. ಒಂದು ವೇಳೆ ಆಯಿತು ಅಂತ ಇಟ್ಕೊಳ್ಳಿ, ಅದಕ್ಕಿಂತ ಮುಖ್ಯವಾಗಿ ನಾವು ಕೃಷ್ಣ ಪರಮಾತ್ಮನಿಗೆ, ಪರಮಾತ್ಮ ಒಬ್ಬನನ್ನ ಪರಬ್ರಹ್ಮ ಪರಮಾತ್ಮನಿಗೆ ನಾವು ತೃಪ್ತಿಯನ್ನು ಪಡಿಸಿಬಿಟ್ರೆ ಉಳಿದ ಎಲ್ಲ ದೇವತೆಗಳು ಕೂಡ ತಾವಾಗಿಯೇ ಆಟೋಮೆಟಿಕ್ ಆಗಿ ತೃಪ್ತಿಪಟ್ಟು ಬಿಡ್ತಾರೆ. ಯಾಕೆ ಅಂತಂದರೆ ನಮಗೆ ಗೀತೆಯಲ್ಲಿ ಭಗವಂತ ಹೇಳ್ದ, ಜನಗಳು ಬೇರೆ ಬೇರೆ ದೇವತೆಗಳನ್ನು ಆಶ್ರಯಿಸಿ ಪೂಜಿಸಿ ತಮ್ಮ ಕಾಮ್ಯ ಫಲಗಳನ್ನು ಪಡೆದುಕೊಳ್ತಾರೆ, ಅವರು ಕೂಡ ನನ್ನನ್ನೇ ಪೂಜಿಸ್ತಾರೆ. ಯಾಕೆಂದರೆ ಅವರೆಲ್ಲರೂ ನನ್ನೊಳಗೆ ಇದ್ದಾರೆ. ಆದರೆ ನನ್ನನ್ನು ಪೂಜಿಸಿ ನನ್ನ ಭಕ್ತಿಯಲ್ಲಿ ಯಾರು ಇರೋದಿಲ್ಲ, ಅವರು ಪುನರ್ಜನ್ಮವನ್ನು ಪಡೆಯುತ್ತಾರೆ ಅಂತ ಹೇಳಿ ಇಲ್ಲಿ ಏಪ್ಯನ್ಯ ದೇವತಾ ಭಕ್ತ ಯಜಂತೆ ಶ್ರದ್ಧೆಯಾನ್ವಿತಾ ತೇಪಿ ಮಾಮೇವ ಕೌಂತೇಯ ಯಜಂತ್ಯ ವಿಧಿಪೂರ್ವಕಂ. ಎಲ್ಲರೂ ಕೂಡ ಯಾರು ಬೇರೆ ಬೇರೆ ದೇವತೆಗಳನ್ನು ಅವರವರ ಕಾಮನೆಗೆ ಅನುಸಾರವಾಗಿ ಅವರು ಪೂಜಿಸಿದರೂ ಕೂಡ ಅವರು ನನ್ನನ್ನೇ ಪೂಜಿಸ್ತಾರೆ. ಯಾಕೆ ಅಂದರೆ ನನ್ನೊಳಗೆ ಅವರಿದ್ದಾರೆ, ನಾನೇ ಆಯಾ ದೇವತೆಗಳಿಗೆ ಫಲವನ್ನು ಕೊಡುವಂತೆ ನಾನು ಅವರಿಗೆ ಆದೇಶಿಸುತ್ತೇನೆ. ಆದರೆ ಅವರು ಅರ್ಥ ಮಾಡಿಕೊಳ್ಳೋದಿಲ್ಲ. ಏನು ಅಂತ ಹೇಳಿದರೆ, ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವಚ ನತು ಮಾಮಭಿಜಾನಂತಿ ತತ್ವೇ ನಾತಶ್ಚವಂತಿತೆ. ಅವರು ತತ್ವದಿಂದ ನನ್ನನ್ನು ತಿಳಿದುಕೊಳ್ಳೋದಿಲ್ಲ, ಇತರೆ ದೇವತೆಗಳನ್ನು ಪೂಜಿಸ್ತಾರೆ, ಆರಾಧಿಸ್ತಾರೆ, ತಕ್ಷಣದ ಫಲಗಳನ್ನು ಪಡೆದುಕೊಳ್ಳುತ್ತಾರೆ. ನನ್ನನ್ನು ಯಾರು ತತ್ವತಃ ತಿಳಿಯುವುದಿಲ್ಲ ಅವರಿಗೆ ಪುನರ್ಜನ್ಮ ಮತ್ತೆ ಆಗುತ್ತದೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಹಾಗಾಗಿ ಎಲ್ಲ ಜೀವರಾಶಿಗಳು, ಇವಾಗ ಒಂದು ಗಿಡದಲ್ಲಿ ಬುಡಕ್ಕೆ ನೀರನ್ನು ಹಾಕಿದರೆ, ಬೇರಿಗೆ ನೀರನ್ನು ಹಾಕಿಬಿಟ್ರೆ ಕಾಂಡಗಳಿಗೆ, ಎಲೆಗಳಿಗೆ, ಎಲ್ಲ ಕಡೆಗಳಿಗೂ ತಾನೇ ಹೋಗಿ ಸೇರ್ತದೆ. ಎಲ್ಲ ಜೀವರಾಶಿಗೂ ಆಧಾರವಾಗಿರ್ತಕ್ಕಂತಹವನು ಆ ಪರಬ್ರಹ್ಮ ಪರಮಾತ್ಮ. ಅವನಿಗೆ ನಾವು ನಮಸ್ಕಾರವನ್ನು ಮಾಡಿಬಿಟ್ರೆ, ಆಕಾಶಾತ್ ಪತಿತೋತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಯಾವ ರೀತಿಯಲ್ಲಿ ಮಳೆಯಿಂದ ಬಿದ್ದ ನೀರು ಕಡೆಗೆ ಸಾಗರವನ್ನೇ ಸೇರ್ತದೋ ಅದೇ ರೀತಿಯಲ್ಲಿ ಯಾವ ದೇವರಿಗೆ ನಮಸ್ಕಾರ ಮಾಡಿದರೂ ಕೂಡ ಕೇಶವನಿಗೆ ಹೋಗ್ತದೆ. ಆದರೆ ತತ್ವತಃ ಅವನು ಯಾರು ಅನ್ನತಕ್ಕಂತಹದ್ದನ್ನು ನಾವು ತಿಳಿದುಕೊಂಡಿರಬೇಕು ಅಂತ ಹೇಳಿ. ಅಷ್ಟಿಲ್ಲದೆ ನಮ್ಮ ವೇದಗಳಲ್ಲಿ ಹೇಳತ್ತೆ, ಎಲ್ಲ ಗಾಳಿಯಾಗಲಿ, ಮಳೆಯಾಗಲಿ, ಅಗ್ನಿಯಾಗಲಿ, ಇಂದ್ರನಾಗಲಿ ಎಲ್ಲರೂ ಕೂಡ ಭಗವಂತನ ಆಜ್ಞೆಯಂತೆಯೇ ಕೆಲಸ ಮಾಡ್ತಾರೆ. ಉಪನಿಷತ್ ಏನಂತ ಹೇಳುತ್ತೆ? ಬೀಷಾ ಸಾದ್ವಾತಃ ಪವತೆ, ಆ ಪರಮಾತ್ಮನಿಂದನೇ ಗಾಳಿ ತಾನು ಬೀಸ್ತಾನೆ. ಬೀಷೋದೇತಿ ಸೂರ್ಯ, ಆ ಪರಮಾತ್ಮನಿಂದನೇ, ಪರಮಾತ್ಮನ ಆಜ್ಞೆಯನ್ನು ಮೀರದೆ ಸೂರ್ಯ ಕೂಡ ಕೆಲಸ ಮಾಡ್ತಾನೆ. ಬೀಷಾಸ್ಮಾದಗ್ನೇಶ್ಚೇಂದ್ರಶ್ಚ ಮೃತ್ಯುರ್ಧಾವತಿ ಪಂಚಮಯಿತಿ ಅಂತ ಹೇಳಿ ನಾವು ಏನು ವೇದದಲ್ಲಿ ಹೇಳ್ತಾರೆ, ಎಲ್ಲ ದೇವತೆಗಳು ಕೂಡ ಪರಮಾತ್ಮನ ಆಜ್ಞೆಯಂತೆಯೇ ಕೆಲಸ ಮಾಡ್ತಾರೆ. ಹಾಗಾಗಿ ನಾವು ಆ ಭಗವಂತ ಒಬ್ಬನನ್ನು ಧ್ಯಾನಿಸಿದರೆ ಸಾಕು, ಆ ಕೃಷ್ಣನ ಕಥೆಯನ್ನು ನಮಗೆ ಹೇಳು ಅಂತ ಹೇಳಿ ಅವರು ಕೇಳ್ತಾರೆ. ಈ ಸೂತ ಪುರಾಣಿಕರು ಅವರಿಗೆ ಶೌನಕರು ಹೇಳಿದರು, ಅವರಿಗೆ ನಮಸ್ಕರಿಸಿದರು ಅಂತ ಹೇಳಿ ಹೇಳಿದ್ವಿ. ಈ ಸೂತ ಪುರಾಣಿಕರು ಅಂದರೆ ಸೂತರು, ನಾವು ಒಂದನ್ನು ಪದೇ ಪದೇ ಹೇಳ್ತಾ ಇದ್ದೇನೆ, ಈ ಭಕ್ತಿಗೆ ಜಾತಿ ಮುಖ್ಯವಲ್ಲ ಅಂತ ಹೇಳಿ. ಅದಕ್ಕೆ ಉದಾಹರಣೆಯಾಗಿ ಈ ಸೂತರು ಅನ್ನತಕ್ಕಂತಹವರು ಯಾರು ಅಂದರೆ, ಸಾಮಾನ್ಯವಾಗಿ ಕ್ಷತ್ರಿಯರಾದಂತಹ ಜನ ವಿಲೋಮ ರೀತಿಯಲ್ಲಿ, ಅಂದರೆ ವಿಪರೀತವಾದಂತಹ ಪರಿಸ್ಥಿತಿ, ಮಕ್ಕಳಾಗದೇ ಇರತಕ್ಕಂತಹ ಪರಿಸ್ಥಿತಿಯಲ್ಲಿ ಶೂದ್ರಳನ್ನು ಮದುವೆಯಾಗಿ ಹುಟ್ಟತಕ್ಕಂತಹವರಿಗೆ ಸೂತರು ಅಂತ ಹೇಳಿ. ಅಂಥವರಲ್ಲಿ ಸೂತರು ಎಂತಹ ವಿಶೇಷ ಪದವಿಯನ್ನು ಹೊಂದಿದ್ದರು ಅಂದರೆ, ಇಲ್ಲಿ ಭಕ್ತಿ ಎಷ್ಟು ಮುಖ್ಯ. ಅವರು ಶೌನಕರಿಗೆ ಇಡೀ ಭಾಗವತವನ್ನು ಹೇಳ್ತಾರೆ. ಎಷ್ಟೋ ಜನ ಅದರಲ್ಲಿಯೂ ವೇದವ್ಯಾಸರ ಶಿಷ್ಯರು ಕೂಡ ಸೂತರಿಗೆ, ಸೂತ ಪುರಾಣಿಕರ ಒಬ್ಬರು ಶಿಷ್ಯರು ವೇದವ್ಯಾಸರ ಶಿಷ್ಯರು. ಅವರು ರಾಜರುಗಳಿಗೆ ತಪ್ಪು ಹೆಜ್ಜೆ ಇಟ್ಟಾಗ ಸಲಹೆಗಳನ್ನು ಕೊಡ್ತಾ ಇದ್ದಂತಹವರು. ರಾಮಾಯಣದಲ್ಲಿ ಸುಮಂತ್ರ ದಶರಥನಿಗಿದ್ದಂತೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುವ ಸಮಯದಲ್ಲಿ ತನಗೆ ಗಂಡು ಮಕ್ಕಳು ಇಲ್ಲ ಅಂತ ಹೇಳಿ ಆಲೋಚನೆ ಮಾಡಿದಾಗ, ನಿನ್ನ ಮಗಳನ್ನು ಕೊಟ್ಟಂತಹ ಆ ಅಳಿಯ ಯಾರಿದ್ದಾನೆ ರೋಮಪಾದ ಅಂತ ಹೇಳಿ ಅವನನ್ನು ಕರೆಸಿ ಮಾಡು ಅಂತ ಹೇಳಿ ತಾನೇ ತಮ್ಮ ಸಲಹೆಯನ್ನು ಕೊಡ್ತಾನೆ. ಹಾಗಾಗಿ ಜಾತಿ ಅನ್ನತಕ್ಕಂತಹದ್ದು ನಾವು ಮಾಡಿಕೊಂಡಿರ್ತಕ್ಕಂತಹದ್ದು, ಅದಕ್ಕೆ ಯಾವ ಪ್ರಾಮುಖ್ಯತೆಯೂ ಇಲ್ಲ. ಭಕ್ತಿಯೇ ಪ್ರಧಾನ ಅನ್ನತಕ್ಕಂಥದ್ದನ್ನು ನಾವು ಇಲ್ಲಿ ಮನವರಿಕೆ ಮಾಡಿಕೊಳ್ಬೇಕು. ಅಂತಹ ಕೃಷ್ಣನ ಕಥೆಯನ್ನು ಹೇಳಿ ಅಂತ ಹೇಳಿ ಹೇಳ್ತಾರೆ. ಮುಂದುವರಿಸಿ ಹೇಳ್ತಾರೆ, ಭಕ್ತಿಜ್ಞಾನ ವಿರಾಗಾಪ್ತೋ ವಿವೇಕೋ ವರ್ಧತೆ ಮಹಾನ್ ಮಾಯಾ ಮೋಹ ನಿರಾಸಶ್ಚ ವೈಷ್ಣವ ಕ್ರಿಯತೆ ಕಥಾಂ ಶ್ರೇಯಾಂಸಾಂ ಯದ್ಭವೇಚ್ಛ್ರೇಯಂ ಪಾವನಾನಾಂಚ ಪಾವನಂ ಕೃಷ್ಣ ಪ್ರಾಪ್ತಿಕರಂ ಶಶ್ವತ್ ಸದಾನಂ ತದ್ದದಾದನ. ಅಂದರೆ ಅವರು ಪ್ರಶ್ನೆಯನ್ನು ಕೇಳ್ತಾರೆ, ನೋಡಿಪ್ಪ, ನಮಗೆ ಕರ್ಣರಸಾಯನವಾಗತಕ್ಕಂತಹ ಅಮೃತ ಸ್ವರೂಪವಾದಂತಹ ಸಾರಗರ್ಭಿತವಾದಂತಹ ಕಥೆಯನ್ನು ಹೇಳಿ. ಎಂತಹ ಕತೆ ಅಂದರೆ ಭಕ್ತಿ, ಜ್ಞಾನ, ವೈರಾಗ್ಯ ಇವುಗಳನ್ನು ನಮಗೆ ಹೆಚ್ಚಿಸತಕ್ಕಂತಹದ್ದು, ಮತ್ತು ಮಾಯಾ ಮೋಹಗಳಿಂದ ನಮ್ಮನ್ನು ಬಿಡುಗಡೆ ಮಾಡತಕ್ಕಂತಹದ್ದು, ಘೋರವಾದ ಕಲಿಗಾಲದಲ್ಲಿ ಇವೆಲ್ಲ ಹೆಚ್ಚಾಗಿರ್ತದೆ. ಅಂತಹದ್ರಿಂದ ನಮ್ಮನ್ನು ಪಾರು ಮಾಡತಕ್ಕಂತಹ ಸರ್ವೇಶ್ವರವಾದಂತಹ ಸರ್ವಶ್ರೇಷ್ಠವಾದ ಉಪಾಯವನ್ನು ಹೇಳಿ, ಎಲ್ಲಕ್ಕಿಂತ ಹೆಚ್ಚಾದ ಶ್ರೇಯಸ್ಕರವು, ಪವಿತ್ರದಲ್ಲಿ ಪವಿತ್ರವು, ಪಾವನದಲ್ಲಿ ಪಾವನವು, ಕೃಷ್ಣನನ್ನು ಪ್ರಾಪ್ತಿ ಮಾಡಿಕೊಳ್ಳತಕ್ಕಂತಹ, ಕೃಷ್ಣನನ್ನು ಪಡೆಯತಕ್ಕಂತಹ ಅದ್ಭುತವಾದ ಶಾಶ್ವತವಾದಂತಹ ಒಂದು ಕಥೆಯನ್ನು ನಮಗೆ ಹೇಳಿ ಅಂತ ಹೇಳಿ ಕೇಳ್ತಾರೆ. ಆವಾಗ ಅವರು ಹೇಳ್ತಾರಂತೆ, ನೋಡಪ್ಪ, ಈ ಚಿಂತಾಮಣಿ ಅಂತ ಏನಾದರೂ ನಾನು ತಂದು ಕೊಟ್ಟರೆ ಲೌಕಿಕವಾದಂತಹ ಒಂದು ಸುಖವನ್ನು ಕೊಡ್ತದೆ, ಒಂದು ಕಲ್ಪವೃಕ್ಷವನ್ನೇ ತಂದು ಕೊಟ್ಟರೆ ಹೆಚ್ಚಿನ ಸಂಪತ್ತನ್ನು ಕೊಡ್ತದೆ. ಆದರೆ ಒಬ್ಬ ಯೋಗಿಗಳು ಪ್ರಸನ್ನರಾದರೆ ನಮ್ಮ ಆತ್ಮೋದ್ಧಾರ ದುರ್ಲಭವಾದಂತಹ ಆ ವೈಕುಂಠವನ್ನೇ ನಮಗೆ ಪ್ರಾಪ್ತಿ ಮಾಡಿಕೊಟ್ಟು ಬಿಡ್ತಾರೆ. ಆದ್ದರಿಂದ ದಯವಿಟ್ಟು ನಮಗೆ ಅಂತಹ ಒಂದು ಕಥೆಯನ್ನು ಹೇಳಿ ಅಂತ ಸೂತ ಪುರಾಣಿಕರು ಆವಾಗ ಶುರು ಮಾಡ್ತಾರೆ. ಶುರು ಮಾಡಿದಾಗ ಹೇಳ್ತಾರೆ, ಕಾಲವ್ಯಾಲ ಮುಖಗ್ರಾಸ ತ್ಯಾಸ ನಿರ್ನಾಶ ಹೇತವೇ ಶ್ರೀಮದ್ಭಾಗವತಂ ಶಾಸ್ತ್ರಂ ಕಲೌ ಕೀರಣ ಭಾಷಿತಂ ಏತದಸ್ಮಾದಪರಂ ಕಿಂಚಿನ್ ಮನಃಶುದ್ಧ್ಯೈನ ವಿದ್ಯತೆ ಜನ್ಮಾಂತರೇ ಭವೇತ್ ಪುಣ್ಯಂ ತದಾ ಭಾಗವತಂ ಲಭೇತ್. ಈ ಕಲಿಗಾಲ ಎಂತಹ ಕಾಲರೂಪವಾದಂತಹ ಈ ಸರ್ಪ, ಈ ಕಲಿಗಾಲ ಅದು ಎಲ್ಲರನ್ನೂ ಕೂಡ ತನ್ನ ಪಾಶದಲ್ಲಿ ಬಂಧಿಸಿ ಬಿಡ್ತದೆ. ಶ್ರೀಮದ್ ಭಾಗವತ ಅನ್ನತಕ್ಕಂತಹ ಕಥೆ ಏನಿದೆ ಅದು ಕಲೌ ಕೀರಣ ಭಾಷಿತಂ. ಕೀರಣ ಅಂದರೆ, ಕೀರ ಅಂದರೆ ಶುಕಮಹಾಮುನಿಗಳಿಗೆ ಹೆಸರು. ಶುಕಮಹಾಮುನಿಗಳು ಹೇಳಿದಂತಹ ಆ ಸೌಭಾಗ್ಯವನ್ನು ಕೊಡತಕ್ಕಂತಹ, ಮುಕ್ತಿಯನ್ನು ಕೊಡತಕ್ಕಂತಹ ಕೃಷ್ಣನ ಕಥೆಯನ್ನು ನಾನು ಹೇಳ್ತೇನೆ. ಇದು ಸಾಮಾನ್ಯವಾಗಿ ಅಷ್ಟು ಸುಲಭವಾಗಿ ಎಲ್ಲರಿಗೂ ಲಭ್ಯವಾಗುವುದಿಲ್ಲ. ಜನ್ಮ ಜನ್ಮಾಂತರ ಪುಣ್ಯಗಳನ್ನು ಮಾಡಿದಾಗಲೇ ಇದು ನಿಮಗೆ ಲಭಿಸ್ತಕ್ಕಂತಹದ್ದು. ಅಂತಹ ಒಂದು ಶ್ರೀಕೃಷ್ಣನ ಶ್ರೀಮದ್ ಭಾಗವತ ಕಥೆಯನ್ನು ನಾನು ನಿನಗೆ ಹೇಳ್ತೇನೆ ಅಂತ ಹೇಳಿ ಪರೀಕ್ಷಿತನಿಗೆ ಕಥೆಯನ್ನು ಹೇಳೋದಕ್ಕೆ ಆರಂಭವನ್ನು ಮಾಡ್ತಾರಂತೆ. ಪರೀಕ್ಷಿತೆ ಕಥಾಂ ವಕ್ತುಂ ಸಭಾಯಾಂ ಸಂಸ್ಥಿತೆ ಶುಕೆ ಸುಧಾಕುಂಭಂ ಗೃಹೀತ್ವೈವ ದೇವಾ ಸತ್ರ ಸಮಾಗಮಾನ್. ಯಾವಾಗ ಇಲ್ಲಿ ಎಲ್ಲರೂ ಸೇರಿದ್ದಾರೆ, ಪರೀಕ್ಷಿತನಿಗೆ ಕಥೆಯನ್ನು ಹೇಳೋದಕ್ಕೆ ಶುಕಮಹಾಮುನಿಗಳು, ಸಪ್ತರ್ಷಿಗಳು, ದೇವಾದಿ ದೇವತೆಗಳು ಎಲ್ಲರೂ ಎಲ್ಲರೂ ಇರತಕ್ಕಂತಹ ಸಮಯದಲ್ಲಿ ಸುಧಾಕುಂಭಂ ಅಂದರೆ ಅಮೃತದ ಕಳಶವನ್ನು ಹಿಡಿದುಕೊಂಡು ಯಾರು ದೇವತೆಗಳು, ಇಂದ್ರಾದಿ ದೇವತೆಗಳು ಅಲ್ಲಿಗೆ ಬರ್ತಾರಂತೆ. ಬಂದುಬಿಟ್ಟು ಅವರು ಹೇಳ್ತಾರೆ, ಶುಕಂ ನತ್ವಾ ವದನ್ ಸರ್ವೇ ಸ್ವಕಾರ್ಯ ಕುಶಲಾಸುಧ. ಅವರು ಇಂದ್ರಾದಿಗಳು ಸ್ವಕಾರ್ಯ ಕುಶಲರು, ತಮ್ಮ ಕಾರ್ಯವನ್ನು ನಡೆಸಿಕೊಳ್ಳೋದಿಕ್ಕೆ ಅವರು ಬಹಳ ಪ್ರವೀಣರಾದಂತಹವರು. ಅಮೃತ ಕಳಶವನ್ನು ತೆಗೆದುಕೊಂಡು ಬಂದರು. ಬಂದುಬಿಟ್ಟು ಶುಕಮಹಾಮುನಿಗಳಲ್ಲಿ ಹೇಳ್ತಾರಂತೆ, ಶುಕಮಹಾಮುನಿಗಳೇ, ಅವನಿಗೆ ಯಾರಿಗೆ, ಪರೀಕ್ಷಿತನಿಗೆ ಹಾವು ಕಚ್ಚಿದೆ, ಅಮೃತತ್ವ ಬೇಕು ಅಂತ ತಾನೇ ಅವನು ಬಂದಿರೋದು, ನನ್ನಲ್ಲಿ ಅಮೃತ ಇದೆ, ಅಮೃತವನ್ನು ಅವನಿಗೆ ಕೊಟ್ಟು ಬಿಡಿ. ಮತ್ತೆ ನಿಮ್ಮ ಭಾಗವತ ಸುಧಾ ಅಂತ ಇದೆಯಲ್ಲ, ಶ್ರೀಮದ್ ಭಾಗವತ ಅನ್ನತಕ್ಕಂತಹ ಅಮೃತ, ಅದನ್ನು ನಮಗೆ ಕೊಟ್ಟು ಬಿಡಿ ಅಂತ ಹೇಳಿ ಕೇಳಿದ್ರಂತೆ. ಆಗ ಸ್ವಲ್ಪ ಆಲೋಚನೆಯನ್ನು ಮಾಡಿ ಶುಕಮಹಾಮುನಿಗಳು ಅವರನ್ನು ಪರಿಹಾಸ್ಯ ಮಾಡ್ತಾ ಹೇಳ್ತಾರಂತೆ, ಕ್ವಸುಧಾ ಕ್ವಕಥಾ ಲೋಕೆ ಕ್ವ ಕಾಚಃ ಕ್ವ ಮಣಿರ್ಮಹಾನ್. ಕ್ವಸುಧಾ ಯಾವ ಅಮೃತ ಯಾವುದು, ಕ್ವ ಕಥಾ ಈ ಶ್ರೀಮದ್ ಭಾಗವತ ಕಥಾ ಅನ್ನತಕ್ಕಂತಹದ್ದು ಎಂತಹ ಅಮೃತ, ಇವೆರಡಕ್ಕೂ ಹೋಲಿಕೆಯನ್ನು ಯಾವ ರೀತಿಯಲ್ಲಿ ಮಾಡ್ತಾರೆ ಅಂದರೆ, ಕ್ವ ಕಾಚಃ ಒಂದು ಗ್ಲಾಸಿಗೂ ಒಂದು ಗಾಜಿಗೂ ಒಂದು ಮಣಿಗೂ ಯಾವುದು ಮುತ್ತು, ಅದಕ್ಕೂ ಏನು ಸಂಬಂಧವನ್ನು ಮಾಡ್ತಾ ಇದ್ದೀರಾ? ಬ್ರಹ್ಮರಾತೋ ವಿಚಾರ್ಯೈವ ತದಾ ದೇವಾಂಜಹಾಸಹ. ಅವರಿಗೆ ನಗುನಗುತ್ತಾ ಹೇಳ್ತಾರಂತೆ, ಯಾವುದು ಒಂದು ಗಾಜಿನ ತುಂಡಿಗೂ ಅಂತಹ ಮಹಾನ್ ಮಣಿಯಾದಂತಹ ಭಾಗವತ ಕತೆಗೂ ಯಾವ ಹೋಲಿಕೆ ಅಂತ ಹೇಳಿ ಅವರಿಗೆ ಕೊಡೋದಿಲ್ಲ. ಪರೀಕ್ಷಿತನಿಗೆ ಕಥೆಯನ್ನು ಹೇಳ್ತಾರೆ, ದೇವತೆಗಳಿಗೂ ಅಲಭ್ಯವಾದಂತಹ ಕಥೆ ಇದು ಅಂತ ಹೇಳಿ ಬ್ರಹ್ಮರಾತ ಅಂದರೆ ಶುಕರು ಪರಿಹಾಸ್ಯವನ್ನು ಮಾಡಿ ಅವರಿಗೆ ಅದನ್ನು ಕೊಡುವುದಿಲ್ಲ ಅಂತ ಹೇಳಿ ಅದನ್ನು ಅವರಿಗೆ ನಿರಾಕರಣೆಯನ್ನು ಮಾಡ್ತಾರೆ. ಮುಂದೆ ಸಪ್ತಾಹ ವಿಧಿಯಲ್ಲಿ ಪರೀಕ್ಷಿತನಿಗೆ ಭಾಗವತ ಶ್ರವಣವನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಶೌನಕರು ಪ್ರಶ್ನೆಯನ್ನು ಕೇಳ್ತಾರೆ, ವಿಚಾರಶೀಲರಾದಂತಹ ನಾರದರಿಗೆ ಸನಕರು ಯಾವಾಗ ಸಿಕ್ಕಿದರು, ಅವರಲ್ಲಿ ಏನು ವಿಚಾರ ನಡೆಯಿತು ಅನ್ನುವ ವಿಚಾರವನ್ನು ನಮಗೆ ದಯವಿಟ್ಟು ಹೇಳಿ ಅಂತ ಹೇಳಿದಾಗ ಸೂತಪುರಾಣಿಕರು ನನಗೆ ಶುಕಮಹಾಮುನಿಗಳು ಏಕಾಂತದಲ್ಲಿ ಹೇಳಿದಂತಹ ಒಂದು ಕಥೆಯನ್ನು ನಾನು ನಿನಗೆ ಹೇಳ್ತೇನೆ ಅಂತ ಹೇಳಿ ಹೇಳ್ತಾರೆ. ಆ ಹೇಳುವಾಗ ಏನು ಹೇಳ್ತಾರೆ ಅಂದರೆ, ಏಕದಾಹಿ ವಿಶಾಲಾಯಾಮ್ ಚತ್ವಾರಾಂ ಋಷಯೋಮಲಾಹ ಸತ್ಸಂಗಾರ್ಥೆ ಸಮಾಯಾತ ದದೃಶಸ್ತತ್ರ ನಾರದಂ. ನಾರದರನ್ನು ಅವರು ನೋಡ್ತಾರೆ. ನೋಡಿದಾಗ ಕಥಂ ಬ್ರಹ್ಮನ್ ದೀನಮುಖಃ ಕುತಶ್ಚಿಂತಾತುರೋ ಭವಾನ್ ತ್ವರಿತಂ ಗಮ್ಯತೆ ಕುತ್ರ ಕುತಶ್ಚಾಗಮನಂ ತವ. ಎಲೈ ನಾರದರೇ, ಯಾತಕ್ಕೆ ತುಂಬ ಚಿಂತಾಕ್ರಾಂತರಾಗಿ ಕಾಣ್ತಾ ಇದ್ದೀರಿ, ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ ಹೇಳಿ ನಾರದರನ್ನು ಪ್ರಶ್ನೆಯನ್ನು ಕೇಳ್ತಾರಂತೆ. ಪ್ರಶ್ನೆ ಕೇಳಿದಾಗ ಅವರು ಹೇಳ್ತಾರೆ, ಅಹಂತು ಪೃಥಿವೀಂ ಯಾತೋ ಜ್ಞಾತ್ವಾ ಸರ್ವೋತ್ತಮಾಮಿತಿ ಪುಷ್ಕರಂಚ ಪ್ರಯಾಗಂಚ ಕಾಶೀಂ ಗೋದಾವರೀಂ ತದಾ ಹರಿಕ್ಷೇತ್ರಂ ಕುರುಕ್ಷೇತ್ರಂ ಶ್ರೀರಂಗಂ ಸೇತುಬಂಧನಂ ಏವಮಾದಿಷು ತೀರ್ಥೇಶು ಭ್ರಮಮಾಣ ಇತಸ್ತತಃ. ನಾನು ಈ ಭೂಮಿ ಸರ್ವಶ್ರೇಷ್ಠವಾದದ್ದು ಅಂತ ಹೇಳಿ ತಿಳ್ಕೊಂಡು ನಾನು ಈ ಭೂಮಿಗೆ ಬಂದು ಅಹಂತು ಪೃಥ್ವೀಂ ಯಾತೋ ಎಲ್ಲ ಜಾಗವನ್ನು ತಿರುಗ್ತಾ ಇದ್ದೇನೆ. ನಾರದರು ಹೇಳುವಂತಹ ಮಾತು. ಜ್ಞಾತ್ವಾ ಸರ್ವೋತ್ತಮ ಇತಿ, ಎಲ್ಲಕ್ಕೂ ಸರ್ವೋತ್ತಮವಾದಂತಹ ಕ್ಷೇತ್ರ ಇದು ಅಂತ ಬಂದು ಇಲ್ಲಿ ತಿರುಗಿದೆ. ಎಲ್ಲೆಲ್ಲಿ ಹೋದರು? ಪುಷ್ಕರಂಚ ಪ್ರಯಾಗಂಚ, ಪುಷ್ಕರಕ್ಕೆ ಹೋದೆ, ಪ್ರಯಾಗಕ್ಕೆ ಹೋದೆ, ಕಾಶೀಂ ಗೋದಾವರಿ ಅಂತತ ಕಾಶಿಗೆ ಹೋದೆ, ಗೋದಾವರಿ ತೀರದಲ್ಲಿ ತಿರುಗಿದೆ. ಹರಿಕ್ಷೇತ್ರಂ ಕುರುಕ್ಷೇತ್ರಂ, ಕುರುಕ್ಷೇತ್ರಕ್ಕೆ ಹೋದೆ, ಶ್ರೀರಂಗಂ ಸೇತುಬಂಧನಂ, ಶ್ರೀರಂಗಕ್ಕೆ ಹೋದೆ, ಸೇತುಬಂಧನದನ್ನು ಹೋದೆ. ಇಲ್ಲಿ ಬಂದರೂ ಕೂಡ ನನ್ನ ಮನಸ್ಸಿಗೆ ನೆಮ್ಮದಿಯೇ ಸಿಕ್ಕಲಿಲ್ಲ ಅಂತ ಹೇಳಿ ನಾರದರು ಹೇಳ್ತಾರೆ. ಇನ್ನು ಮುಂದೆ ಏನಾಯಿತು ಅನ್ನೋದನ್ನು ಉಳಿದ ಭಾಗವನ್ನು ಮುಂದಿನ ಶ್ಲೋಕದಲ್ಲಿ ನೋಡೋಣ, ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.